ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ತಮ್ನೇಲು ಈ ಥರ ಹಾಕಿದ್ದೀನಿ. ಈ ತಮ್ನೇಲ್ ನೋಡಿದ ತಕ್ಷಣ ನಿಮ್ಗೆಲ್ರಿಗೂ ಅರ್ಥ ಆಗಿರಬಹುದು ಯಾವ ಕಂಪ್ನಿ ಬಗ್ಗೆ ನಾನು ಮಾತಾಡ್ತೀನಿ ಅಂತೇಳಿ. ಈಗಾಗಲೇ ಈ ಕಂಪ್ನಿ ಬಗ್ಗೆ ನಾನು ಲಾಸ್ಟು ವೀಕನ್ನೇ ನಿಮ್ಗೆ ಹೇಳಿದ್ದೆ. ಇದಕ್ಕೆ ಸಂಬಂಧಪಟ್ಟಂಗೆ ಈ I A S company ಮುಚ್ಕೊಂಡು ಹೋಗ್ತದೆ. ಇವನು ಒಬ್ಬ ಕಂಪ್ನಿ ಬ್ಲಾಕ್ ಲಿಸ್ಟ್ನಲ್ಲಿ, ಅಂದರೆ ಮುಚ್ಕೊಂಡು ಹೋಗ್ತಕ್ಕಂಥ ಕಂಪ್ನಿಗಳ ಪಟ್ಟಿಗೆ, ಕಂಪ್ನಿಗಳ ಸಾಲಿಗೆ ಸೇರ್ಕೊಳ್ತದೆ ಅನ್ನೋ ವಿಷಯದ ಮೇಲೆ ನಾನು ಮಾತಾಡಿದ್ದೆ. ಯಾಕಂತೇಳಿದರೆ ನಮ್ಮ ಅಮೌಂಟು ವಿತ್ಡ್ರಾ ಇಟ್ಟಾಗ ನಮಗೆ ರಿಫಂಡ್ ಮಾಡಿದ್ದ, ಅಂದರೆ ಫೇಲ್ ಮಾಡಿದ್ದ, ಫೇಲ್ ಮಾಡಿ ನಮ್ಗೆ ಅಮೌಂಟು ವಾಪಸ್ ಕೊಟ್ಟಿದ್ದ. ಆ ಅಮೌಂಟನ್ನು ಈಗ ಇಟ್ಕೊಂಡು ಅವನು ಏನು ಮಾಡ್ತಿದ್ದಾನೆ ಅಂತ ಹೇಳಿದರೆ, ಈ ಒಂದು I A S ಕಂಪ್ನಿದವನು ಮತ್ತೆ ಹೊಸ ತಗಾದೆಯನ್ನು ಸ್ಟಾರ್ಟ್ ಮಾಡಿದ್ದಾನೆ. ಲಾಸ್ಟ್ ಟೈಮ್ ಬೇರೆ ಒಂದು ಕಂಪ್ನಿ ಮುಚ್ಕೊಂಡು ಹೋಗಿತ್ತಲ್ವ, ಯಾವ ಥರ ಆಯಿತು ಅಂತೇಳಿ ಲಾಸ್ಟ್ ಲಾಸ್ಟ್ ಮೂಮೆಂಟ್ನಲ್ಲಿ ಎಲ್ಲ ಜನರ ಹತ್ರ ಫಂಡ್ಗೆ ಅಮೌಂಟನ್ನು ಹಾಕಿಸಿ, ಆ ಫಂಡು ಬರೋ ಮೂಮೆಂಟ್ನಲ್ಲಿ, ಆ ಫಂಡು ಬರೋ ಮೂಮೆಂಟಿಗೆ, ಅಂದರೆ ಜನರು ಅಮೌಂಟು ಬಿಡಿಸ್ಕೋಬೇಕು ಅನ್ನೋ ಮೂಮೆಂಟಿಗೆ ಅವನು ತಗಾದೆಯನ್ನು ತೆಗೆದ. ಏನೋ ಒಂದು ರೀಸನನ್ನು ಹೇಳ್ತಾನೆ, ಏನೋ ಒಂದು ಕಾರಣವನ್ನು ಹೇಳಿ ಜನರ ಹತ್ರ ಈಗ ಅಮೌಂಟನ್ನು ಮತ್ತೆ ಹಾಕಿಸ್ಕೊಳ್ಳೋಕ್ಕೆ ನೋಡ್ದ. ಅಂದರೆ ಲಾಸ್ಟ್ ಟೈಮ್ ಆ ಕಂಪ್ನಿ, ಈ ಕಂಪ್ನಿದವನು ಸೇಮ್ ಅದೇ ಥರನೇ, ಈ ಕಂಪ್ನಿದವನು ಸೇಮ್ ಅದೇ ಥರನೇ ಈಗ ಬೇರೆ ಬೇರೆ ರೀಸನ್ಗಳನ್ನು ಹೇಳಿ, ಈಗ P one, P two, P three, P four ಈಗ ವಾರಕ್ಕೊಂದ್ಸರಿ ವಿತ್ಡ್ರಾ, ಅಂದರೆ ವಿತ್ಡ್ರಾ ಮಾಡ್ಕೊಳಕ್ಕಿಟ್ಟು ಆ ವಾರಕ್ಕೊಂದ್ಸರಿ ಬರ್ತಕ್ಕಂಥ ಅಮೌಂಟನ್ನು ಅದು ಮೂರು ದಿನ ಆದಮೇಲೆ ಕೊಡ್ತಾನೆ. ಸೆವೆಂಟಿ ಟು ಅವರ್ಸು, ಒಂದು ಮೂರು ದಿನ ಸೆವೆಂಟಿ ಫೋರ್ ಅವರ್ಸ್ ಆ ಥರ ಕೊಡ್ತಾನೆ. ಅಮೌಂಟು ಬರೋದ್ರೊಳಗಡೆ ನಾವು ನಾವೇನು ಮಾಡ್ಬೇಕು, ಈಗ ಅಮೌಂಟ್ ಹಾಕ್ಸ್ಕೊಂತಾನೆ ನಮ್ಮಿಂದ. P one, P two, P three, four, P four, P five ಅವ್ರಿಗೆ ಇಷ್ಟಿಷ್ಟು ಅಂತೇಳಿ ಅಮೌಂಟು ಫಿಕ್ಸ್ ಮಾಡಿದ್ದಾನೆ. ಈ ಅಮೌಂಟನ್ನು ನೀವು ತುಂಬಿದರೆ ಈ ಅಮೌಂಟು ನಿಮಗೆ ವಿತ್ಡ್ರಾ ಮಾಡ್ಕೊಳ್ಳೋಕ್ಕೆ ಬರ್ತದೆ, ಇಲ್ಲಂದರೆ ಇಲ್ಲ ಅಂತೇಳಿ ಹೇಳ್ತಿದ್ದಾನೆ. ಅದು ಅಮೌಂಟು ನಾವು ಫಸ್ಟ್ ರೀಚಾರ್ಜ್ ಮಾಡಬೇಕಂತೆ. ಅದು ಆಟೋಮೆಟಿಕ್ ಅಲ್ಲಿ ತೋರಿಸ್ತದೆ, ಅಲ್ಲಿ ಹೋಗ್ಬಿಡುತ್ತೆ. ಅದ್ರ ಮೇಲೆ ಆ್ಯಕ್ಟಿವೇಟ್ ಅಂತ ಕ್ಲಿಕ್ ಮಾಡಿದ್ರೆ ಡೈರೆಕ್ಟು ಅಲ್ಲಿ ರೀಚಾರ್ಜ್ ಚಾನಲ್ ತೋರಿಸ್ತದೆ. ಆ ಚಾನಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಾವು ಅಮೌಂಟು ಹಾಕಿ ಅಂತೇಳಿ ತೋರಿಸ್ತದೆ. ನೀವು ಯಾರಾದರೂ ಈ I A S ಕಂಪ್ನಿಗೆ ಆ ಥರ ನಿಮ್ದು ಹಣ ಇರ್ಬೋದು, ಅದರಲ್ಲಿ ಲಕ್ಷಗಟ್ಟಲೆ ಇರ್ಬೋದು, ಫಂಡ್ ಬಂದಿರತಕ್ಕಂಥದ್ದು ಅಮೌಂಟ್ ಇರ್ಬೋದು, ಆದರೆ ನೀವು ಹಾಕ್ತಕ್ಕಂಥ ಅಮೌಂಟ್ ಏನಿದೆಲ್ಲ ಅದನ್ನು ಸಹಿತ ನಿಮಗೆ ವಾಪಸ್ ಬರೋದಿಲ್ಲ, ಅದು ಮತ್ತೆ ರಿಟರ್ನ್ ಆಗೋದಿಲ್ಲ.
ನಿಮ್ಮ ಹಣಕ್ಕೆ ನೀವು ಏನು ಮಾಡಬೇಕಪ್ಪ ಅಂತೇಳಿದ್ರೆ, ನೀವು ಆ ಹಣವನ್ನು ಹಾಕೋಕ್ಕೆ ಹೋಗಬೇಡಿ. ಹಾಕಿದರೆ ಹಣ ಲಾಸ್ ಆಗ್ತೀರ. ಮತ್ತೆ ಅದೇನೋ ನೀವು ಹಾಕಿದ್ದೆ ಏನೋ ಹಾಕಿದ್ರ, ಮತ್ತೆ ಇನ್ನೊಮ್ಮೆ ಹಾಕಿದ್ರೆ ಆ ಅಮೌಂಟುನು ಬರುತ್ತಂತೇಳಿ ನೀವೇನಾದರೂ ಇವತ್ತೆಲ್ಲ ಗುರುವಾರ ಶುಕ್ರವಾರ ಅವನ್ನೆಲ್ಲ ಪ್ಲಾನ್ ಕೊಟ್ಟಿದ್ದಾನೆ, ಯಾವ ವಾರ ರೀಚಾರ್ಜ್ ಮಾಡ್ಕೋಬೇಕಂತೇಳಿ. ಆ ವಾರ ನಾವು ಅಲ್ಲ ವಿತ್ಡ್ರಾ ಮಾಡ್ಕೋಬೇಕಂತೇಳಿ ಆ ವಾರದಲ್ಲಿ ನಾವು ಇವತ್ತು ವಿತ್ಡ್ರಾ ಮಾಡಕ್ಕೆ ಹೋದರೆ ಈಗ ಇದು ಆ್ಯಕ್ಟಿವೇಟ್ ಮಾಡ್ತಾರೆ. ಆ್ಯಕ್ಟಿವೇಟ್ ಏನು ಅಲ್ಪ ಸ್ವಲ್ಪ ಅಮೌಂಟ್ ಅಲ್ಲ, ಒಂದು ಏನೋ ನಾಲ್ಕು ಸಾವಿರ ಐದು ಸಾವಿರ ಹತ್ತು ಸಾವಿರ ಇರ್ಬೋದು ಅಂತ ಅನ್ತಾರೆ. ಅದು ಲಕ್ಷ ಮೇಲೆ ಲಕ್ಷಗಟ್ಟಲೆ ಬರ್ತದೆ ಅಂದ್ಕೊಂಡು ನೀವು ಆ ಒಂದು ಹತ್ತು ಸಾವಿರ ಅಮೌಂಟ್ ಹಾಕಿದರೆ ಮತ್ತೆ ಆ ಅಮೌಂಟನ್ನು ಬರೋದಿಲ್ಲ, ಹತ್ತು ಸಾವಿರನೂ ವಾಪಸ್ ಬರೋದಿಲ್ಲ. ಆ ಥರ ಪ್ಲಾನ್ ಒಂದು I A S company. ನಾನು ಅದಕ್ಕೆ ಹೇಳಿದ್ದು, ಯಾವ ಕಂಪ್ನಿನೂ ಯಾವಾಗ ಹೋಗ್ತದೋ ಗೊತ್ತಿಲ್ಲ. ಇವೆಲ್ಲವುದನ್ನು ನಾವು ಹೋಗ್ತಕ್ಕಂಥ ಕಂಪನಿಗಳೇ. ಇಂಥ ಕಂಪನಿಗಳ ಬಗ್ಗೆ ನಾವು ಹುಷಾರಾಗಿರಬೇಕು. ಬೈ ಚಾನ್ಸ್ ಆಗಿ ನೀವೇನಾದರೂ ಮಾಡಿ ಅಮೌಂಟನ್ನು ಹಾಕಿದರೆ ಅಮೌಂಟನ್ನು ಹಾಕಿದರೆ ನಿಮಗೆ ಅಮೌಂಟ್ ಬಂದಿದೆ ಅಂತೇಳಿ ಯಾರ್ದೋ ಒಬ್ರಿಗಿಬ್ಬರಿಗೆ ಕೊಟ್ಟು ಪ್ರಚಾರ ಮಾಡಿಸಿದ್ರೆ ಮಾಡಿಸ್ಬಿಡ್ತಾನೆ ಅವನು. ಆ ಥರನೂ ಮಾಡಿಸೋ ಚಾನ್ಸಸ್ ಇರ್ತವೆ. ಯಾರು ಹಣವನ್ನು ಹಾಕಬೇಡಿ. ಅವನು ಹಾಕೋದಿತ್ತಂದರೆ ನಾವು ಅವನು ಅವನಿಗೆ ಅಮೌಂಟ್ ಬೇಕಿತ್ತಂದರೆ ನಮ್ಮಲ್ಲಿರ್ತಕ್ಕಂಥ ಅಮೌಂಟನ್ನೇ ಅವನು ತಗೊಳ್ಳಿ. ಅಂದ್ರೆ ನಮ್ಮಲ್ಲಿ ಅಮೌಂಟ್ ಇದೆ ಅಲ್ವಾ ವ್ಯಾಲೆಟ್ನಲ್ಲಿ, ಅದೇ ಅಮೌಂಟನ್ನ ಅವ್ನಿಗೆ ಎಷ್ಟು ಬೇಕು ಅಷ್ಟು ತಗೊಳ್ಳಿ, ಇನ್ನೂ ಜಾಸ್ತಿ ತಗೊಂಬ್ಲಿ ಬೇಕಾದ್ರೆ ತಗೊಂಡು ವಿತ್ಡ್ರಾ ಕೊಡಲಿ. ಅದು ನಮ್ಮ ಅಮೌಂಟ್ ತಾನೇ, ಅದು ಬೇರೆಯವ್ರ ಅಮೌಂಟ್ ಏನಲ್ಲ, ಅವ್ನ ಕಂಪ್ನಿದು ಒಂದೇನಲ್ಲ, ಅದು ನಮ್ಮ ಅಮೌಂಟೇ ತಾನೇ. ಅದೇ ಅಮೌಂಟ್ ಬೇಕಾದ್ರೆ ತಗೊಂಬ್ಲಿ, ತಗೊಂಡು ಬೇಕಾದರೆ ನಮಗೆ ಅಮೌಂಟ್ ಏನಿನ್ನ ಎಷ್ಟು ಬರುತ್ತೋ ಅಷ್ಟು ಅವು ವಿತ್ಡ್ರಾ ಕೊಡಲಿ. ಅವನು ಏನು ಹೇಳ್ತಾನೆ, ಒಂದು ವರ್ಷ ಎರಡು ವರ್ಷ ಮತ್ತೆ ಈಗ ಮುಂದುವರಿಯೋಕಂದ್ರೆ ಈ ಥರ ಮಾಡ್ತಿದ್ದಾರೆ, Aadhaar card PAN card verify ಆಗಬೇಕು ನಿಮ್ದೆಲ್ಲವುದು ಅಂತೇಳಿ ಹೇಳ್ತದಾನೆ ರೀಸನ್ಗಳು. ಅದೆಲ್ಲವೂ ತಲೆ ಕೆಡಿಸ್ಕೊಬೇಡಿ, ಯಾರು ಅಮೌಂಟನ್ನು ಹಾಕಬೇಡಿ. ಅದು ನಮ್ಮ ಅಮೌಂಟೇ, ನಮ್ಮ ಅಮೌಂಟ ತೆಗೆದುಕೊಂಡು ಬೇಕಾದರೆ ವಿತ್ಡ್ರಾ ಕೊಡಲಿ, ಕೊಡೋದಾದರೆ, ಇಲ್ಲಂದರೆ ಬೇಡ. ನಮ್ಮ ಡಿಸೈಡ್ ಈ ಥರ ಮಾಡಿದ್ವಿ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ ನೀವೆಲ್ಲರೂ ಈ ವಿಡಿಯೋವನ್ನು ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. Okay, thank you, thank you very much.